ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ GRAHESHWAR ಗಾರುಡಿಗೇಂದ್ರ.
mysuru, ಆಗಸ್ಟ್ ಮೂರು. ಮೈಸೂರಿನ ಹೆಬ್ಬಾಳಿನ ಮಂಚೇಗೌಡನ ಕೊಪ್ಪಲು ಅಭಿಷೇಕ್ ಸರ್ಕಲ್ ಬಳಿಯ ಶಾಸಕರ ಕಚೇರಿಯ ಆವರಣದಲ್ಲಿರುವ ಡೆಲ್ಲಿ ರವಿ ಸ್ನೇಹ ಬಳಗ ಸೇವಾ ಟ್ರಸ್ಟ್ ಮತ್ತು ಎಂಜಿ ಕೊಪ್ಪಲು ಹೆಬ್ಬಾಳು ಗ್ರಾಮಸ್ಥರು ಹಾಗೂ ಡಿಕೆ ಶಿವಕುಮಾರ್ ಮತ್ತು ಸಿದ್ದರಾಮಯ್ಯ ಅಭಿಮಾನಿ ಬಳಗದ ರಾಜ್ಯಾಧ್ಯಕ್ಷರಾದ ಆರ್ ರವಿ ಡೆಲ್ಲಿ ಇವರ ನೇತೃತ್ವದಲ್ಲಿ ಚಾಮರಾಜ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಕೆ ಹರೀಶ್ ಗೌಡ ರವರ ಐವತ್ತೆರಡನೇ ವರ್ಷದ ಹುಟ್ಟುಹಬ್ಬದ ಅಂಗವಾಗಿ ಉಚಿತ ಆರೋಗ್ಯ ಮತ್ತು ನೇತ್ರ ತಪಾಸಣಾ ಶಿಬಿರ ಕಾರ್ಯಕ್ರಮ ನಡೆಯಿತು. ಈ ಹುಟ್ಟುಹಬ್ಬ ಆಚರಣೆಯ ಕಾರ್ಯಕ್ರಮದಲ್ಲಿ ಶಾಸಕರಾದ ಕೆ ಹರೀಶ್ ಗೌಡ, ಮಾಜಿ ನಗರ ಪಾಲಿಕೆ ಸದಸ್ಯರಾದ ಜೆ ಗೋಪಿ, ಡಿಕೆ ಶಿವಕುಮಾರ್ ಮತ್ತು ಸಿದ್ದರಾಮಯ್ಯ ಅಭಿಮಾನಿ ಬಳಗದ ರಾಜ್ಯಾಧ್ಯಕ್ಷರಾದ ಆರ್ ರವಿ ಡೆಲ್ಲಿ, ಇಂದಿರಾಗಾಂಧಿ ಬ್ಲಾಕ್ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾದ ರವಿ ಮಂಚೇಗೌಡನ ಕೊಪ್ಪಲು, ಹೆಬ್ಬಾಳ್ ಯೋಗೀಶ್, ಲಕ್ಷ್ಮೀಕಾಂತ ವಿವಿಧೋದ್ದೇಶ ಸಹಕಾರ ಸಂಘದ ಅಧ್ಯಕ್ಷರು ಹೆಬ್ಬಾಳ್ ಶ್ರೀಧರ್, ಜಿಲ್ಲಾ ಆರೋಗ್ಯ ಅಧಿಕಾರಿ ಅಮರ್ನಾಥ್, ಹೆಬ್ಬಾಳ್ ಜಗದೀಶ್ ರವರು ಸೇರಿದಂತೆ ಶಾಸಕರಾದ ಕೆ ಹರೀಶ್ ಗೌಡ ರವರ ಅಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಹಾಜರಿದ್ದು ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿದರು.
ಇವತ್ತು ನನ್ನ ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮ ರವಿ ಮಾಮ ಆರ್ ಡೆಲ್ಲಿ ಆರ್ ರವಿ ಅವರು, ಡೆಲ್ಲಿ ರವಿ ಅಂತಾನೆ ಫೇಮಸ್ ಅವರು ಈ ಭಾಗದಲ್ಲಿ, ಮಂಚೇಗೌಡನ ಕೊಪ್ಪಲಿನ ಮುಖಂಡರು, ನಮ್ಮ ಪಕ್ಷದ ನಾಯಕರು ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಅವರ KARNATAKA ಅಭಿಮಾನಿಗಳ ಸಂಘದ ಅಧ್ಯಕ್ಷರು ಇವತ್ತು ಈ ಭಾಗದಲ್ಲಿ ಉಚಿತ ಆರೋಗ್ಯ ತಪಾಸಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ನನ್ನ ಹುಟ್ಟುಹಬ್ಬದ ಪ್ರಯುಕ್ತ ಈ ಭಾಗದಲ್ಲಿ ಎಲ್ಲ ಬಡಜನಗಳಿಗೆ ಆರೋಗ್ಯ ತಪಾಸಣೆಯನ್ನು ಮಾಡಿಸ್ತಾ ಇದ್ದಾರೆ. ನಮ್ಮ ಹುಟ್ಟುಹಬ್ಬಕ್ಕೆ ಈ ಥರ ಎಲ್ಲ ಮಾಡ್ತಾ ಇರೋದು ನಿಜವಾಗ್ಲೂ ಖುಷಿ ತರುವಂಥ ವಿಚಾರ ನನಗೆ. ಈ ಥರದ್ದು ಸಮಾಜಮುಖಿ ಕೆಲಸಗಳನ್ನ ಎಲ್ಲ ಕಡೆನೂ ಮಾಡಲಿ ಅಂತ ಅನ್ನೋದು ನನ್ನ ಭಾವನೆ. ನಾನು ಅವರಿಗೆ ಧನ್ಯವಾದಗಳನ್ನ ತಿಳಿಸ್ತೀನಿ. ಮಂಚೇಗೌಡನ ಕೊಪ್ಪಲಿನ ಎಲ್ಲ ಗ್ರಾಮಸ್ಥರುಗಳು, ಎಲ್ಲ ಯುವಕ ಮಿತ್ರರು, ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ನಾಯಕರುಗಳು ಎಲ್ಲರನ್ನು ಸೇರಿ ಅಲ್ಲಿ ಸರ್ಕಾರಿ ಶಾಲೆಯಲ್ಲೂ ಸಹ ಪುಸ್ತಕ ಮತ್ತು ಪೆನ್ನು, ಜಾಮಿಟ್ರಿ ಬಾಕ್ಸ್ ಎಲ್ಲಾನು ವಿತರಣೆ ಮಾಡಿದ್ರು ನಮ್ಮ ಇಂದಿರಾ ಗಾಂಧಿ ಬ್ಲಾಕ್ ಅಧ್ಯಕ್ಷರಾದಂಥ ರವಿಕುಮಾರ್ ಅವರು. ಇಲ್ಲಿ ರವಿ ಡೆಲ್ಲಿಯವರು ಉಚಿತ ಆರೋಗ್ಯ ತಪಾಸಣೆಯನ್ನ ಹಮ್ಮಿಕೊಂಡಿದ್ದಾರೆ. ನಿಜವಾಗ್ಲೂ ಖುಷಿ ಆಗ್ತೈತೆ. ಇಲ್ಲಿಯ ಸಾರ್ವಜನಿಕರು ಇದನ್ನೆಲ್ಲವನ್ನು ಉಪಯೋಗಿಸ್ಕೊಳ್ಳುವಂಥ ಕೆಲಸವನ್ನ ಮಾಡಲಿ ಅಂತ ಹೇಳ್ತಾ ನನ್ನ ಹುಟ್ಟುಹಬ್ಬದ ಪ್ರಯುಕ್ತ ಅವ್ರು ಮಾಡಿರೋದಕ್ಕೆ ಅವ್ರಿಗೆಲ್ಲರಿಗೂ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ನಮಸ್ಕಾರ.
ಅದ್ದೂರಿಯಾಗಿ ಹುಟ್ಟುಹಬ್ಬ ಆಚರಣೆ ಮಾಡ್ಕೋತಾರೆ, ಅವ್ರಿಗೆ ಏನ್ ಹೇಳಕ್ಕೆ ಇಷ್ಟಪಡ್ತೀರಾ? ಈ ತರ ಅರ್ಥಪೂರ್ಣವಾಗಿ ಆಚರಣೆ.
ಅದ್ದೂರಿಯಾಗಿ ಮಾಡೋರನ್ನು ಮಾಡ್ತಾ ಇರ್ತಾರೆ. ಈ ಥರ ಸಮಾಜಮುಖಿ ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಮಾಡಿದ್ರೆ ನಿಜವಾಗ್ಲೂ ಅದೊಂಥರ ಸಂತೋಷ ತರ್ತದೆ, ಸಾರ್ವಜನಿಕರಿಗೂ ಉಪಯೋಗ ಆಯ್ತದೆ.
ಎಲ್ಲ ಏನು ಬಡವರು ಇರ್ತಾರೆ ಅವ್ರಿಗೆಲ್ರಿಗೂ ಇದು ಅನುಕೂಲ ಆಗುವಂಥ ಕಾರ್ಯಕ್ರಮಗಳು, ಇದನ್ನ ಹೆಚ್ಚಿಗೆ ಮಾಡಲಿ ಅಂತ ನಾನು ಪ್ರಾರ್ಥಿಸ್ತೀನಿ.
ಹರೀಶ್ ಗೌಡ ಅವರ ನಮ್ಮ ಶಾಸಕರು, ಜನಪ್ರಿಯ ಶಾಸಕರು ಮತ್ತೆ ಚಾಮರಾಜ ವಿಧಾನಸಭಾ ಶಾಸಕರು ಐವತ್ತೆರಡನೇ ಹುಟ್ಟುಹಬ್ಬದ ಅಂಗವಾಗಿ ವಿವಿಧವಾಗಿ ಬೇರೆ ಕಡೆ ನೀವು ನೋಡಿರ್ಬೋದು, ವೇಸ್ಟ್ ಆಗಿ ಏನೋ ಅನಾನುಕೂಲ ಮಾಡಿ ಏನೋ ಮಾಡ್ತಾರೆ. ಬಟ್ ಕಾರ್ಯಕರ್ತರಿಗೆ ಉಲ್ಲಾಸದಿಂದ ಸಾರ್ವಜನಿಕ ಒಂದು ಏನು ಉಪಯೋಗ ಆಗಬೇಕು ಅಂತೇಳಿ ಒಂದು ಆರೋಗ್ಯ ಬೃಹತ್ ಆರೋಗ್ಯಕ್ಕೆ ತಪಾಸಣೆ ಶಿಬಿರವನ್ನು ಆಯೋಜನೆ ಮಾಡಿದ್ದೀವಿ. ಈಗ ಆಲ್ಮೋಸ್ಟ್ ಕಣ್ಣಿನ ತಪಾಸಣೆ ಶಿಬಿರಕ್ಕೆ ಹೆಚ್ಚಿಗೆ ಮಂದ ಬೆಳಿಗ್ಗೆಯಿಂದ ಒಂದು ನೂರ ಎಂಬತ್ತು ಜನ ತೋರ್ಸವ್ರೆ. ಅದ್ರ ಜೊತೆ ಒಂದು ಒಂದು ಇಪ್ಪತ್ಮೂರು ಜನಕ್ಕೆ ಕನ್ನಡಕದ ಅವಶ್ಯಕತೆ ಇದೆ, ಕೊಡ್ಸ್ಕೊಡ್ತೀವಿ. ಮತ್ತೆ ಆಪರೇಷನ್ ಸುಧಾ ಬುಧವಾರ ಗುರುವಾರ ಡಿಸ್ಟಿಕ್ ಹಾಸ್ಪಿಟ್ಲ್ ಮಾಡಿಸ್ಕೊಡ್ತೀನಿ ಅಂತಂದ್ರೆ. ಮತ್ತೆ ಇ ಎನ್ ಟಿ ಇದೆ, ಮತ್ತೆ ಆರ್ಥೋಪೆಡಿಕ್ ಇದೆ, ಮತ್ತೆ ಬ್ಲಡ್ ಡೊನೇಟ್ ಮಾಡಿ ಒಂದು ಸಹಾಯ ಮಾಡ್ಕೊಟ್ಟಿದ್ದಾರೆ. ನಾವು ಒಂದು ಬ್ಲಡ್ ಬೇರೆ ಕೊಟ್ರೆ ಇನ್ನೊಬ್ರಿಗೆ ಅದು ಮಾದರಿ ಆಯ್ತದೆ. ಪುನೀತ್ ರಾಜ್ಕುಮಾರ್ ಒಂದು ಒಂದು ಒಂದ್ ಸಪರೇಟ್ ಒಂದು ಟೈಮ್ ಹೇಳಿದ್ರು, ನೇತ್ರದಾನ ಮಹಾದಾನ ಅಂತ. ಬದುಕಿದಾಗ ಮನ್ಸ ಯಾವುದಕ್ಕೂ ಉಪಯೋಗ ಬರಲ್ಲ. ಹಸು ಆದ್ರೆ ಇಟ್ಟರೆ ಸಗಣಿ ಆದ್ರೆ ಇತ್ತೆ ಭೂಪತಿ ಆಯ್ತು ಅಂತ ಹೇಳ್ತಾರೆ. ಮಾನವ ಇದ್ದಾಗ ಅದನ್ನ ಏನಾದ್ರು ಒಂದು ದಾನ ಮಾಡಿದ್ರೆ ಕಣ್ ಕಾಣದಾದ್ರೆ ಅವ್ರಿಗೂ ಒಂದು ದಾನ ಆಗ್ತದೆ. ಅದನ್ನ ಎಲ್ಲರೂ ಅಳವಡಿಸ್ಕೋಬೇಕು. ಮತ್ತೆ ಹರೀಶ್ ಗೌಡ್ರು ಒಂದು ಶಕ್ತಿ, ಮನೆ ಮಗ ಅಂತಾರೆ. ಏನಕ್ಕೆ ಅಂತಂದ್ರೆ ಸರ್ಕಾರ ಇರ್ಲಿ ಇಲ್ಲದೆ ಹೋದಾಗ್ಲೂ ಸುಧಾ ಅವ್ರ ಕೈಲಾದಂತ ಕೊಡುಗೈ ದಾನಿ ತರ ಸಹಾಯ ಮಾಡ್ಕೊಂಡ್ ಬಂದಿದ್ದಾರೆ. ಇವಾಗ್ಲೂ ಅಷ್ಟೇನೆ, ಅಧಿಕಾರ ಇಲ್ಲದವ್ರು ಕೆಲವೊಂದು ಎಲ್ಲಾನು ಗೌರ್ಮೆಂಟ್ ಇಂದಾನೆ ಆಗಲ್ಲ, ಕೆಲವೊಂದು ಇವ್ರ ಹಣಕಾಸು ಸಹಾಯದಿಂದನೇ ಪ್ರತ್ಯೇಕ ಹಣಕಾಸು ಸಹಾಯ ಸಹಾಯ ಮಾಡ್ಕೊಂಡ್ ಬರ್ತಾವ್ರೆ. ಇನ್ನು ಮುಂದೆ ಅವ್ರಿಗೆ ತಾಯಿ ಚಾಮುಂಡೇಶ್ವರಿ ಆಯುಷ್ಯ ಆರೋಗ್ಯ ಬಗ್ಗೆ ಕೊಡ್ಲಿ ಅಂತೇಳಿ ಈ ಮಂಚೇಗೌಡನಕೊಪ್ಪಲು ಹೆಬ್ಬಾಳ ಗ್ರಾಮಸ್ಥ ಪರವಾಗಿ ಕೇಳ್ಕೊತೀನಿ.
ಈ ರೀತಿ ಹುಟ್ಟುಹಬ್ಬ ಆಚರಣೆ ಹೇಗೆ ಅನ್ಸುತ್ತೆ ಅಂದ್ರೆ, ಯಾಕಂದ್ರೆ ಕೆಲವರು ದುಂದು ವೆಚ್ಚ ಮಾಡಿ ಪೋಲ್ ಮಾಡ್ತಾರೆ ಹಣಗಳನ್ನ.
ಹ್ಮ್ ಇಲ್ಲ
ಈ ರೀತಿ ಒಂದು ಅರ್ಥಪೂರ್ಣವಾದ ಆಚರಣೆ ಇದೆ.
ಇಲ್ಲ, ತುಂಬಾ ಖುಷಿ ಆಯ್ತದೆ. ಇವಾಗ ಒಂದೇನಾದ್ರು ನಾವು ಹಾಸ್ಪಿಟ್ಲಿಗೆ ಹೋದ್ರೆ ಫಸ್ಟ್ ಏನ್ ಮಾಡ್ತಾರೆ ಅಂದ್ರೆ ಶುಗರು ಬಿ ಪಿ ಟೆಸ್ಟ್ ಮಾಡ್ಸ್ಕೊ ಬನ್ನಿ ಅಂತಾರೆ. ಇಲ್ಲಿ ಒಂದೇ ಕಡೆ ಏನಾಗ್ತದೆ, ಶುಗರು ಬಿ ಪಿ ಎಲ್ಲ ಟೆಸ್ಟ್ ಮಾಡ್ತಾರೆ, ಮತ್ತೆ ಇ ಎನ್ ಟಿ ಗಂಟ್ಲು ಇನ್ಸ್ಪೆಕ್ಷನ್ ಇದೆಲ್ಲ ಟೆಸ್ಟ್ ಮಾಡ್ತಾರೆ. ಅವಾಗ ಏನಾಯ್ತು, ಇಲ್ಲಿ ತೋರ್ಸ್ಕೊಂಡು ಇಮಿಡಿಯೇಟ್ಲಿ ಎಲ್ಲಿಗೆ ಕಣ್ ತಪಾಸಣೆಗೆ ಹೋದಾಗ ಶುಗರ್ ಬಿ ಪಿ ಎಲ್ಲೇ ಹೋದ್ರು ಶುಗರ್ ಬಿ ಪಿ ಇದೆ ಅಂತ ಕೇಳ್ತಾರೆ. ಈ ಒಂದೇ ಕಡೆ ಎಲ್ಲ ಸೌಲಭ್ಯ ಇದ್ದಾಗ ಇಲ್ಲಿ ಬರುವಂತ ಎಲ್ಲ ಇವ್ರಿಗೆ ಉಪಯೋಗ ಆಗ್ತದೆ.
ತಮ್ಮ ಹೆಸರು?
ಆರ್ ರವಿ ಡೆಲ್ಲಿ ಅಂತೇಳಿ ಡಿ ಕೆ ಶಿವಕುಮಾರ್ ಮತ್ತು ಸಿದ್ದರಾಮಯ್ಯ ಅಧ್ಯಕ್ಷ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.